Hi friends, welcome back to my YouTube channel Tanu Kumar vlog. So friends, ಇವತ್ತು ಮಹಾಲಯ ಅಮಾವಾಸ್ಯೆ, ಹಂಗಾಗಿ ಬಾಗಿಲೆಲ್ಲ ತೊಳೆದು ರೆಡಿ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ನಮ್ಮನೆ ಮಕ್ಕಳು ಕುರಿಮರಿಗಳೆಲ್ಲ ಸೇರಿಕೊಂಡು ಎಲ್ಲ ಪೂರ್ತಿ ಎಲ್ಲ ಗಲೀಜು ಮಾಡಿಬಿಟ್ಟಿರ್ತಾರೆ. ಈಚೆಯಿಂದ ಮಣ್ಣು ತರೋದು, ಕೆಳಗಡೆ ಎಲ್ಲ ಉಯ್ಯೋದು, ಮತ್ತು ಕುರಿಮರಿಗಳೆಲ್ಲ ಸಗಣಿ ಇಕ್ತಾವಲ್ಲ, ಅದೆಲ್ಲ ಅಂಟ್ಕೊಂಡಿರ್ತದಲ್ಲ, ಬಾಗಿಲು ತೊಳೆಯೋದೇ ಲೇಟ್ ಆಗೋಯ್ತದೆ. ಹಂಗಾಗಿ ಎಲ್ಲ ಉಜ್ಜಿ ಒಂದು ವಾರಕ್ಕೊಂದು ಸತಿ ತೊಳಿತೀವಿ ಅಷ್ಟೇ. ಹಂಗಾಗಿ ಇದೆಲ್ಲ ತೊಳೆದು ಕ್ಲೀನ್ ಮಾಡೋಷ್ಟೊತ್ತಿಗೆ 1 ಅವರ್ ಬೇಕು. ಫ್ರೆಂಡ್ಸ್, ಬಾಗಿಲೆಲ್ಲ ತೊಳೆದು ರೆಡಿ ಮಾಡಾಯಿತು. ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ನೆಕ್ಸ್ಟ್ ಈಗ ಮನೆ ಒರೆಸ್ತಾ ಇದ್ದೀನಿ. ಧೂಳೆಲ್ಲ ಕೊಡವಿ ಕಸ ಎಲ್ಲ ಗುಡಿಸ್ಕೊಂಡಿದ್ದೀನಿ. ಇವಾಗ ಮನೆಗೆ ಕ್ಲೀನ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಫೈನಲಿ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ನೋಡಿ, ಈ ಥರ ಕಾಣಿಸ್ತೈತೆ. ಧೂಳೆಲ್ಲ ಕೊಡವಿ ಮನೆಯೆಲ್ಲ ಒರೆಸಿ ಎಲ್ಲ ರೆಡಿ ಆಯಿತು. ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಅಡುಗೆ ಶುರು ಮಾಡಬೇಕು. ನೋಡಿ, ಕಡಲೆಕಾಳು ಮತ್ತು ಪಲ್ಯ ಮಾಡೋದಕ್ಕೆ, ಅವರೆಕಾಳು ಸಾಂಬಾರು ಮಾಡೋದಕ್ಕೆಲ್ಲ ಉನಿ ಹಾಕಿ ರೆಡಿ ಮಾಡಿದ್ದೀನಿ. ಮತ್ತು ನೈಟ್ ಎಡೆ ಇಕ್ಕದಲ್ವ, ಅಷ್ಟೊತ್ತಕ ಹಸ್ಕೊಂಡಿರೋಕ್ಕಾಗಲ್ವಲ್ಲ, ಹಾಗಾಗಿ ಅನ್ನ ಮತ್ತು ಟೊಮೊಟೊ ಸಾರು ಮಾಡಿದೆ. ಬೇರೆ ಏನೋ ನಾಷ್ಟ ಮಾಡಬೇಕು ಅಂದರೆ ಎಲ್ಲ ಟೈಮ್ ಹಿಡಿತದೆ ಅಂದ್ಬಿಟ್ಟು ಅನ್ನ ಮತ್ತು ಟೊಮೊಟೊ ಸಾರು ಮಾಡಿದೆ ಮಧ್ಯಾಹ್ನಕ್ಕೆ. ಇವಾಗ ಎರಡು ಟೈಮಿಗೂ ಆಗುತ್ತೆ ಅಂತ.
ರುಚಿ ಎಲ್ಲ ಈರುಳ್ಳಿ ತಗೊಬರ್ರಿ ರುಚಿ.
ಫ್ರೆಂಡ್ಸ್, ನಾನೆಲ್ಲ ಮುಗಿಸಿ ಇವಾಗ ನೆಕ್ಸ್ಟ್ ಒಲೆ ಹಚ್ಚಿದ್ದೀನಿ. ಎಲ್ಲ ಒಲೆನೂ ಕೂಡ ಎಲ್ಲ ಸಾರಿಸಿದ್ದೀವಿ. ಈಗ ಒಲೆ ಹಚ್ಚಿ ಅಡುಗೆ ಶುರು ಮಾಡಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಕಡಲೆಕಾಳು ಮತ್ತು ಅವರೆಕಾಳು ನೆನೆ ಹಾಕಿದ್ನಲ್ಲ, ಅದನ್ನು ಹಾಕಿ ಹುಳಿ ಸಾರು ಮಾಡ್ತಾಯಿದ್ದೀವಿ ಎಡೆ ಇಕ್ಕೋದಕ್ಕೆ. ಹಾಗಾಗಿ ಫಸ್ಟ್ ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಸ್ಮೆಲ್ ಇರುತ್ತಲ್ಲ ಉನಿ ಹಾಕಿರೋದು, ಅದಕ್ಕೆ ಅದನ್ನು ಎಣ್ಣೆ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಅರಿಶಿನ ಪುಡಿ, ಈರುಳ್ಳಿ ಎಲ್ಲ ಹಾಕಿ ನೆಕ್ಸ್ಟು ಸ್ವಲ್ಪ ಮಸಾಲೆ ರುಬ್ಬ ಹಾಕಿದ್ರೆ ಬೇಯ್ಕೊಳ್ಳುತ್ತೆ ಒಲೆಯಲ್ಲಿ ಬೇಗ. ಎಲ್ಲ ಅಡುಗೆನೂ ಗ್ಯಾಸಲ್ಲಿ ಮಾಡೋಕ್ಕೋದ್ರೆ ಎಲ್ಲ ಬೇಗ ಖಾಲಿ ಹೋಗುತ್ತಲ್ವ, ಹಂಗಾಗಿ ಸ್ವಲ್ಪ ಒಲೆಯಲ್ಲಿ ಸ್ವಲ್ಪ ಗ್ಯಾಸಲ್ಲಿ ಎರಡರಲ್ಲೂ ಮಾಡ್ಕೋತೀನಿ.
ನೋಡಿ, ಕಡಲೆಕಾಳು ಮತ್ತು ಅವರೆಕಾಳು ಹಾಕಿದ್ನಲ್ಲ, ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಒಲೆಯಲ್ಲೇ ಬೇಗ ಅಡುಗೆ ಆಗುತ್ತೆ. ಆದರೆ ಒಲೆ ಚೆನ್ನಾಗಿ ಹತ್ಕೋಬೇಕು ಮತ್ತು ಸೌದೆ ಚೆನ್ನಾಗಿರಬೇಕು. ಗಟ್ಟಿ ಸೌದೆ ಇದ್ದರೆ ಗ್ಯಾಸ್ಗಿಂತ ಒಲೆಯಲ್ಲೇ ಬೇಗ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನೀವು ಒಲೆಯಲ್ಲಿ ಅಡುಗೆ ಮಾಡ್ತೀರಾ, ಗ್ಯಾಸಲ್ಲಿ ಅಡುಗೆ ಮಾಡ್ತೀರಾ? ಫ್ರೆಂಡ್ಸ್, ಅಡುಗೆ ಎಲ್ಲ ಮುಗಿಸಿ ಇದು ನೈಟು ಎಡೆ ಇಕ್ತಾ ಇರೋದು. ತಿರ್ಗೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಇದು ನಮ್ಮ ಅಜ್ಜಿ ಮನೆ, ಅಲ್ಲೇ ಎಡೆ ಇಕ್ತೀವಿ. ನಮ್ಮ ಚಿಕ್ಕ ಮಾವ ಅವ್ರು ಬೆಂಗಳೂರಿಂದ ಬಂದಿದ್ದಾರೆ. ಅವರು ನಾವೆಲ್ಲ ಸೇರಿ ಒಂದೇ ತವ ಎಡೆ ಇಕ್ತೀವಿ. ಅಡುಗೆ ಎಲ್ಲ ನಮ್ಮ ಮನೇಲಿ ಮಾಡ್ಕೊಂಡ್ವಿ. ನೋಡಿ, ಸಿಂಪಲಾಗಿ ಈ ಥರ ರೆಡಿ ಮಾಡಿದ್ದೀವಿ. ಮೂರು ಎಡೆ ಇಕ್ಕಬೇಕು. ನೋಡಿ, ಫಸ್ಟು ತಿಂಡಿ ಸಾಮಾನು ಏನೇನು ಮಾಡಿದ್ವಿ ಎಲ್ಲನೂ ಮಡಗ್ತಾಯಿದ್ದೀವಿ. ನಾವೇನು ಹೊಸ ಬಟ್ಟೆ ತಂದು ಮಡಗಲ್ಲ, ಅವ್ರು ಇಕ್ಕೋತಿದ್ರಲ್ಲ ಅದೇ ಬಟ್ಟೆನ ಒಗ್ದು ಮಡಗಿರ್ತೀವಿ. ಅದನ್ನೇ ಯುಗಾದಿ ಹಬ್ಬದಲ್ಲೂ ಅಷ್ಟೇ, ಮರಲಮ್ಮಿ ಹಬ್ಬದಲ್ಲೂ ಅಷ್ಟೇ, ಅದೇ ಬಟ್ಟೆನೇ ಅವ್ರ ಕಡೆ ಇಕ್ಕೋದು.
ಎಷ್ಟೊತ್ತಿಗೆ ಹೋಗೋತಿಗೆ? ಎಷ್ಟೊತ್ತಿಗೆ ಹೋಗೋತಿಗೆ?
ಫ್ರೆಂಡ್ಸ್, ಇಲ್ಲಿ ಎಡೆ ಇಕ್ಕೋದಕ್ಕೆ ಹಣ್ಣೆಲ್ಲ ಬಿಡಿಸಿ ಮಡಗ್ತಾ ಇದ್ವಲ್ಲ, ಹಂಗೆ ಹುಡುಗರಿಗೂ ಒಂದೊಂದು ಕೊಡ್ತಾಯಿದೆ, ತಿನ್ಕೊಂಡು ಕುತ್ಕೊಳ್ಳಿ ಸೈಲೆಂಟಾಗಿ ಅಂತ.
ಅವ್ನು ಯಾರು ಒಬ್ರು ಮನೆಗೆ ಹೋಗಲ್ಲ ಅವ್ನು. ಹೋದ್ರೆ ಬೀಳ್ತಾವ ಕಜೆಯ.
ಫ್ರೆಂಡ್ಸ್, ಇಲ್ಲಿ ನಮ್ಮ ಯಜಮಾನ್ರು ಎಲ್ರಿಗೂ ಕೂಡ ವಿಭೂತಿ ಇಕ್ತವ್ರೆ. ನಮ್ಮದು ಭೈರವ ದೇವರಾಗಿರೋದ್ರಿಂದ ನಾವು ಈ ಥರ ಅಡ್ಡಡ್ಡನೇ ಇಕ್ಕೊಳ್ಳೋದು. ಹಂಗಾಗಿ ಎಲ್ರಿಗೂ ಬಳಿತಾವ್ರೆ, ಬಳಸ್ಕೊತಾವ್ರೆ ಮಕ್ಕಳೆಲ್ಲ ನಿಂತ್ಕೊಂಡು.
ಪೂಜೆ ಮಾಡಿ.
ಹಿಂದಕ್ಕೆ ಬರ ನೀನು. ಆಯ್ತು, ಚೆನ್ನಾಗಿ ಇಕ್ಲ ಅದನ್ನ. ಇಕ್ಕೊಳ್ಳೋರು ಇಕ್ಕೊಳ್ಳಿ. ಬಟ್ಟೆಗೆಲ್ಲ ಇಕ್ಕಿದ್ದೇನಿರಾ?
ಬರ.
ಊರ್ ಸುತ್ತ ಕಳ್ಸು.
ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಾಯಿತು. ಇವಾಗ ಎಲ್ಲರೂ ಎಡೆ ಇಕ್ಕಿ ಪೂಜೆ ಮಾಡ್ತಾಯಿದ್ದೀವಿ. ನಾವೇನೇನು ಐಟಮ್ ಮಾಡ್ತೀವಿ ಎಲ್ಲನೂ ಕೂಡ ಮಡಗಬೇಕು. ಇವರು ನಮ್ಮ ಮಾವ ಪೂಜೆ ಮಾಡ್ತಿದ್ದಾರೆ.
ಏ ಏ, ನಮ್ಮ ಸ್ವಾಮೀಜಿ ಎಲ್ಲವ್ರೆ? ಏ, ಅವಳಗಂತ ತಿಕ್ಕಿವು.
ಹಾ, ಇಲ್ಲ.
ಹಾ, ಎಲ್ಲ ಕತ್ತಿ ಹತ್ರಲ್ಲ.
ಹಾ, ಸೂಪರ್ ಮಗಳೇ. ಬರೋದನ್ವಿ ತಿಂಗಿಕ್ಕೆ ಬಿಡು ನೀನು, ಆಮೇಲೆ ಬಿಡು.
ಏ ಬರ್ರೋ.
ಬರ ಇಲ್ಲಿ.
ಹಾ ಹಾ. ಓ ಓ. ಮುಗಿಸ್ಬಿಟ್ಟ ನಮ್ನ.
ಹಾ.
ಏ, ಹೇಳ್ಬೇಕೆ?
ಹಾ.
ಹೇಳ್ಬೇಕೆ?
ಎದ್ದಿದ್ದೆ ಮಾಡ್ಬಿಡು ಮನೆ.
ಅಲ್ಲಿ ಈಚೆ ಕುಂಡಿಸ್ರಿ ಫಸ್ಟು.
ಹಾ, ಬಾ, ದಿದ್ದೆ ಬದ ಮನೆ ಅಲ್ಲಿ ಮನೆಗೆ ಹೋಗಪ್ಪ. ಸುಮ್ಮನಿರಪ್ಪ, ಅಲ್ಲೆಲ್ಲ ಎಳಿಬಾರ್ದು. ಅಲ್ಲೆಲ್ಲ ಎಳಿಬಾರ್ದು, ಸುಮ್ಮನಿರ್ಲಾ. ಹ್ಞೂ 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 ಹ್ಞೂ. ನೋಡಿ ಅಲ್ಲಿ ಅದೇ.
ಈ ಬೆಂಕಿ ಕೆಂಡ ಹಾಕಿರ್ಲಿಲ್ಲ.
ಕೆಂಡ ಹಾಕಿದ್ದು ಕಣ್ ತಗೋ.
ಹಚ್ಲ ಅಲ್ಲಿ.
ಹಚ್ಕೊಳ್ರಲ್ಲ.
ಇದ್ಗೇನೋ ಇದೆ ಆ ತಟ್ಟೆ ಇದೆ ತಗೋರಿ ಪ್ಲೇಟ್ಗೆ. ಏ ಚಿಕ್ಕ.
ಹಚ್ಚ ಹಚ್ಚಿ, ಏನಾಗಲ್ಲ ಏನಾಗಲ್ಲ, ಬೆಳಿಕೋದು ಬೆಳಗ್ಗೆ ಬೆಳಗ್ಗೆ ಏನಾಗಲ್ಲ. ಅದ್ಯಾಕೆ ಹಂಗೆ ಕೈಲಿ ಇದು ಮಾಡ್ತಿ?
ಏನ್ ಮಾಡ್ತೀನಿ ನೀನು ಬದನೆಕಾಯ?
ಕೆಡ್ಸ್ಲಾ? ಯಾರಿಗಾರ ಇಕ್ಬಿಟ್ಟಿ ಕಣಿ.
ನಾನು ಅದು ಮಾಡ್ತೀನಿ ತಾತ, ನಾನು ಅದು ಮಾಡ್ತೀನಿ.
ಓ, ಎಳೆ ಮಗ ಇದು.
ತಾತ.
ಹಾ.
ತಾತ, ನಾನು ಅದು ಮಾಡ್ತೀನಿ.
ಮಾಡ್ಬಿಡು ಸಾಕು, ಮಜ್ಜಿ ಕೊಡ್ರೆ.
ನಾನು ಅದು ಮಾಡ್ತೀನಿ. ನಾನು ಹತ್ರ ಮಾಡ್ತೀನಿ.
ಹಾಂ, ಹೋಗಿ ಹಾಕು ಹಾಕು.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಫ್ರೆಂಡ್ಸ್, ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಈಚೆ ಹೋಗಿದ್ವಿ. ಈಚೆ ಹೋಗಿ ಒಳಗಡೆ ಬಂದಾದಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ಊಟ ಮಾಡಿದ್ವಿ. ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ.
ನೀನು ಕುತ್ಕೊಳ್ಳಿ, ಏನೇ ವಿಡಿಯೋ ಮಾಡ್ತಾ ಇದ್ದಿ?
ತಿನ್ನ.
ಸಾಕಮ್ಮ, ಚೆನ್ನಾಗಿ ಇಟ್ಕೊಳ್ಳೋದು.